ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ನಾನು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ವಿಜಾಪುರಕ್ಕೆ ಹೋಗಿ ಇವತ್ತು ವಿಜಾಪುರದಲ್ಲಿ ಯುಗಾದಿ ಹಬ್ಬಕ್ಕೆ ಸೀರೆ ಶಾಪಿಂಗ್ ಮಾಡಿದ್ದೆ. ಆ ವಿಡಿಯೋನ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಸಮ್ಮರ್ ಹಾಲಿಡೇಸಿಗೆ ವಿಜಾಪುರಕ್ಕೆ ಹೋಗಿದ್ದೆ. ಹೆಂಗಾದ್ರೂ ಯುಗಾದಿ ಹಬ್ಬ ಇದೆ ಅಂತಂದ್ಬಿಟ್ಟು ಅಲ್ಲೇ ನಾನು ನಮ್ಮ ಕೋ ಸಿಸ್ಟ್ರು ಇಬ್ಬರು ಒಟ್ಟಿಗೆ ಸೀರೆ ನೋಡೋಕ್ಕಂತೂ ಹೋದ್ವಿ. ಜಸ್ಟ್ ನಾವು ಒಂದು ಸೀರೆ ತೊಗೋಬೇಕಂತ ಹೋದ್ವಿ, ಬಟ್ 5-6 ಸೀರೆ ತೊಗೊಂಡು ಬಂದ್ವಿ. ಇದು ಬಾಹುಬಲಿ ಚಡಚಣ ಶಾಪ್ ಬಂದುಬಿಟ್ಟು ವಿಜಾಪುರದಲ್ಲಿ ಸಿದ್ದೇಶ್ವರ ದೇವಸ್ಥಾನ ರೋಡಲ್ಲಿ ಬರುತ್ತೆ. ಒಳಗಡೆ ನೀವು ಸಂಧಿ ಒಳಗಡೆ ಹೋಗಬೇಕು. ಆ ಕಡೆ ಶನಿದೇವರ ಗುಡಿ ಹತ್ರ ಹೋಗೋರು ಕೂಡ ಅಲ್ಲಿ ಯಾರಿಗಾದ್ರೂ ನೀವು ಬಾಹುಬಲಿ ಚಡ್ಚಂದು ಶಾಪ್ ಆಗಿದೆ ಅಂತ ಕೇಳಿದರೆ ಹೇಳ್ತಾರೆ. ಇವರು ಇದು ಬಂದುಬಿಟ್ಟು 4 ಫ್ಲೋರ್ ಮಾಡಿದ್ದಾರೆ ಅವರು. ಒಂದೊಂದು ಫ್ಲೋರಲ್ಲಿ ಒಂದೊಂದು ಥರ ವೆರೈಟಿ ಇಟ್ಟಿದ್ದಾರೆ. ಒಂದು ಫ್ಲೋರಲ್ಲಿ ಇಳಕಲ್ ಸೀರೆ, ಸಿಲ್ಕ್ ಸೀರೆ, ಮಕ್ಕಳಿಗೆ ಬಟ್ಟೆ, ಈ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ. ಅಲ್ಲಿ ನಾನು ಅವ್ರ ಶಾಪಲ್ಲಿ ಕೆಲಸ ಮಾಡೋರಿಗೆ ಕೇಳಿದೆ ಟೈಮಿಂಗ್ ಏನು ಅಂತಂದ್ಬಿಟ್ಟು. ಅವರು ಯಾಕೋ ಕ್ಯಾಮ್ರಾ ಮುಂದೆ ಬರಲಿಕ್ಕೆ ಹಿಂದೆ ಮುಂದೆ ಮಾಡ್ತಾಯಿದ್ರು. ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ
9 ಗಂಟೆವರೆಗೂ ಓಪನ್ ಇರುತ್ತೆ ಅಂತೆ. ಸಂಡೇ ಏನು ಕ್ಲೋಸ್ ಇಲ್ಲ. ಅವರು ಓನರು ತುಂಬ ಒಳ್ಳೆಯವರಿದ್ದಾರೆ. ಅವರು ಹೇಳಿದರು ನಮಗೆ ಡೈಲಿ ಓಪನ್ ಇರುತ್ತೆ.
10:30 11ಕ್ಕೆ ಬರ್ತದೆ.
10:30ಗೆ ರೀ, ರಾತ್ರಿ ರೀ ಕ್ಲೋಸಿಂಗ್ ಟೈಮ್
ಕ್ಲೋಸಿಂಗ್ ಟೈಮ್ ಗಿರಾಕಿ ಹೆಂಗೆ ಇರ್ತಾವ ಹಂಗೆ.
ಹಂಗೆ ರೀ. ಎಲ್ಲ ವೆರೈಟೀಸ್ ಇಟ್ಟಿರಿ, ಅಲ್ಲಿ ಚಲೋ ಇಟ್ಟಿರಿ.
ಇಲ್ಲ ಹೊರಗೆ.
ಹ್ಞೂ ರೀ. ಇದು ಎಲ್ಲೇ ಒಳಗೆ ಸಂತೆ ಬರ್ತೈತಲ್ಲ, ಯಾವ್ದಂತಾರೆ ಇದು ಏರಿಯಾ ರೀ?
ಶಾಪಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿ ಕಲರ್ಸು ಮತ್ತು ಕಾಂಬಿನೇಷನ್ ಇದೆ. ನಾನು ಇದನ್ನು 4 ತೊಗೊಂಡೆ. ನನ್ನ ಮಗಳಿಗೆ ನಾನು ಲೆಹಂಗಾ ಹೊಲಿಸ್ಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಕೋ ಸಿಸ್ಟ್ರು ನಾನು ಕೂಡ ಜೊತೆಯಾಗಿ ಹೋಗಿದ್ವಿ, ಅವಳು ಕೂಡ ತೊಗೊಂಡ್ರು. ಆಮೇಲೆ ಗಿಫ್ಟ್ ಕೊಡೋಕ್ಕೆ 150ಯಿಂದನೇ ಸೀರೆ ಇದೆ, ಆಮೇಲೆ ಚೂಡಿದಾರ್ ಪೀಸ್ ಇದೆ, ನೈಟೀಸ್ ಇದೆ, ಎಲ್ಲ ವೆರೈಟಿ ಇದ್ದಾರೆ. ಬಟ್ ಬಾಹುಬಲಿ ಚಡ್ಚಣದಲ್ಲಿ ಏನು ದೊಡ್ಡದು ಇದೆಲ್ಲ ಶಾಪು ಆ ಥರ ಏನಿಲ್ಲ. ಬಟ್ ಅವ್ರದ್ದೇ ಇದು, ಅವ್ರ ರಿಲೇಷನ್ದೇ ಇಲ್ಲಿ ವಿಜಾಪುರದಲ್ಲಿ ಮಾಡಿದ್ದಾರೆ. ಅವರು ಓನರ್ ಕೂಡ ತುಂಬ ಒಳ್ಳೆಯವರಿದ್ದಾರೆ. ಅವರಿಗೆ ನಾನು ಇದು ನೆಕ್ಸ್ಟ್ ಟೈಮ್ ಬಂದುಬಿಟ್ಟು ಫುಲ್ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂತಂದೆ. ನಾವು ಹೋಗಿದ್ದು ಶಾರ್ಟ್ ಟೈಮಲ್ಲಿ ಹೋಗಿದ್ವಿ. ಹೀಗಾಗಿಬಿಟ್ಟು ನಾನು ಒಂದು 6 ಸೀರೆನೂ ತೊಗೊಂಡೆ. ಹಾಗೆ ಕಡಿಮೆ ಕಡಿಮೆ ಅನ್ಕೊಂತೆ ನನಗೆ ಬೆಂಗಳೂರಲ್ಲಿ ತುಂಬ ಜಾಸ್ತಿ ಸಿಗುತ್ತೆ, ಅಲ್ಲೆಲ್ಲ 500ಕ್ಕೆಲ್ಲ ಸಿಕ್ತು. ಹೀಗಾಗಿಬಿಟ್ಟು ನಾನು ಎಲ್ಲ ಕಲರು ಯಾವ್ದು ಇಷ್ಟ ಆಯಿತು ನಾನು ತೊಗೊಂಡು ಶಾಪಿಂಗ್ ಮಾಡಿ ಬಂದುಬಿಟ್ಟೆ. ಬಟ್ ಈಗ ಇದೇನು ತೋರಿಸ್ತಾ ಇದ್ದೀನಲ್ಲ ನಾನು, ಇದು ತುಂಬ ಕ್ರಶ್ ಥರ ಇದೆ. ಇದು ಪೋಚಂಪಲ್ಲಿ ಡಿಸೈನು ನೋಡಿ, ಪ್ಯಾರೆಟ್ ಗ್ರೀನು, ಪಲ್ಲು ಬಂದುಬಿಟ್ಟು ಪಿಂಕು, ಬ್ಲೌಸು ಕೂಡ ಪಿಂಕನೇ ಇದೆ. ನಾನು ಈಗ ಓಪನ್ ಮಾಡ್ತಾ ಇದ್ದೀನಿ. ಬಟ್ ಇದನ್ನು ನಾನು ಹಬ್ಬಕ್ಕೆ ಉಡಬೇಕು ಅಂತ ತೊಗೊಂಡಿದ್ದೆ. ಈ ವರ್ಷ ನಾವು ಸ್ವಲ್ಪ ಯುಗಾದಿ ಹಬ್ಬ ಮಾಡಲಿಲ್ಲ, ಯಾಕಂದರೆ ನಮ್ಮ ಹಸ್ಬೆಂಡ್ ಚಿಕ್ಕಮ್ಮ ತೀರಿ ಹೋಗಿದ್ದರು. ಹೀಗಾಗ್ಬಿಟ್ಟು ನಾವು ಯುಗಾದಿ ಹಬ್ಬನ ಅಷ್ಟು ತುಂಬ ಗ್ರ್ಯಾಂಡಾಗಿ ನಾವು ಮಾಡಲಿಲ್ಲ. ಹೀಗಾಗ್ಬಿಟ್ಟು ನಾನು ನೆಕ್ಸ್ಟ್ ಒಂದು ಯಾವುದಾದ್ರೂ ಪೂಜೆಗೆ ಅಥವಾ ಹಬ್ಬಕ್ಕೆ ಇದು ಉಟ್ಕೋಬೇಕು ಅಂತ ತೆಗೆದಿದ್ದೇನೆ. ಇದನ್ನು ಒಂದು ನಾನು 4 ಸೀರೆ ಈ ಥರನೇ ತಂದಿದ್ದೇನೆ. ನನ್ನ ಮಗಳಿಗೆ ಇದನ್ನು ನಾನು ಯೆಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ ಇರೋದು ಅವಳ ಹತ್ರ ಒಂದು
ಥರ ಕಾಂಬಿನೇಷನ್ ಡ್ರೆಸ್ ಅವಳ ಹತ್ರ ಇರಲಿಲ್ಲ.
ಬ್ಲೌಸ್ ಹೊಲಿಸ್ಬೇಕು ಅಂತ ಇದನ್ನು ತಂದಿದ್ದೇನೆ. ಒಂದು 6 ಮೀಟ್ರ್ ಇದೆ, ಎರಡೂ ಆಗುತ್ತೆ ಅವಳಿಗೆ, ಲಂಗನೂ ಆಗುತ್ತೆ ಬ್ಲೌಸೂ ಆಗುತ್ತೆ. ಅವಳು ಇದೇ ಇರಲಿ ಅಮ್ಮ ಅಂದಿದ್ದಾಳೆ. ಇದು ನೋಡಿ ಒಳಗಡೆ ಬಂದುಬಿಟ್ಟು ಎಲ್ಲೋ ಪೋಚಂಪಲ್ಲಿ ಡಿಸೈನು, ಇದೆಲ್ಲ ಕ್ರಶ್ ಇದೆ. ಈ ಥರ ಐರನ್ ಕೂಡ ಮಾಡಬಹುದು ನಾವು. ಐರನ್ ಮಾಡಿದರೆ ನೀಟಾಗಿಯೂ ಉಟ್ಕೋಬೋದು. ಬಟ್ ಈಗ ಇದೇ ಟ್ರೆಂಡ್ ಇದೆ, ಅದಕ್ಕೋಸ್ಕರ ನಾನು ಒಂದು 2-3 ಸಲ ಈ ಥರನೇ ಉಟ್ಬಿಟ್ಟು ನೆಕ್ಸ್ಟು ಐರನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇದು ನೋಡಿ ಒಳಗಡೆ ಎಲ್ಲೋ ಈ ಥರ ಕೋಚಂಪಲ್ಲಿ ಗ್ರೀನು ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಇದೆ ಇದಕ್ಕೆ. ನೋಡಿ ಇದು ಬ್ಲೌಸು ಸಿಂಪಲ್ಲು ಅನಿಸುತ್ತೆ. ಒನ್ ಡೇ ಫುಲ್ಲು ನಾವು ಉಟ್ಕೊಂಡ್ರೂ ಅಷ್ಟೇನು ಹೆವಿನೂ ಅನಿಸಲ್ಲ, ಆಮೇಲೆ ರಿಚ್ ಕೂಡ ಅನಿಸುತ್ತೆ. ಪಲ್ಲು ತುಂಬ ರಿಚ್ ಇದೆ. ನನಗೆ ಜಾಸ್ತಿ ಹೋದ ತಕ್ಷಣ ಇದೇ ಲೈಕ್ ಆಯಿತು. ನಾನು ಅವಾಗ ಏನೋ ಅಲ್ಲಿ ಹಾಕೊಂಡು ತೋರಿಸಿದ್ದೆ ಅಲ್ಲ ವೈಟ್ ಸೀರೆ. ನನಗೆ ಒಂದೊಂದು ಸಲ ನಮ್ಮ ತಂದೆ ಜೊತೆ ಹೋಗಬೇಕಾದ್ರೆ ನಾನು ಈ ಥರ ವೈಟು ಕ್ರೀಮ್ನೇ ಜಾಸ್ತಿ ಉಟ್ಕೋತೀನಿ. ಇದನ್ನು ಬಂದುಬಿಟ್ಟು ಸಾಫ್ಟ್ ಕಾಟನ್ನು. ಇದು ನೋಡಿ ಜಸ್ಟ್ 600 ರುಪೀಸ್ ಇದಕ್ಕೆ. ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಇದು ನನಗೆ ತುಂಬ ಇಷ್ಟ ಆಯಿತು. ಇದು ಬಂದುಬಿಟ್ಟು ಕಾಟನ್ನು. ಇದು ಕಾಟನ್ ಬಂದುಬಿಟ್ಟು 850 ರುಪೀಸು. ಇದು ನನಗೆ ನಾನು ಉಡ್ತೀನೆಲ್ಲ ಗೊತ್ತಿಲ್ಲ, ನಮ್ಮ ಅಮ್ಮನಿಗೆ ಅಂತ ನಾನು ತೊಗೊಂಡಿದ್ದೇನೆ. ಇಲ್ಲೂ ಆಲ್ರೆಡಿ ಒಂದು ಸ್ವಲ್ಪ ಜಿಗ್ಜಾಕು ಕೂಡ ಫಾಲ್ಸು ಮಾಡಿ ಇಟ್ಕೊಂಡ್ಬಿಟ್ಟೆ ರೆಡಿ, ಎಲ್ಲ ಹಬ್ಬಕ್ಕೆ ಉಟ್ಕೋಬೇಕು ಅಂತ. ಬಟ್ ಹಬ್ಬಕ್ಕೆ ಉಟ್ಕೋಕ್ಕಾಗಲಿಲ್ಲ. ಬ್ಲೌಸ್ ಕೂಡ ರೆಡಿ ಮಾಡಿಸಿದೆ ನಾನು. ಇದು ಒಳಗಡೆ ಲೈಟು ಪಿಂಕ್ ಇದೆ. ನಮ್ಮ ಕೋ ಸಿಸ್ಟ್ರು ಕೂಡ ಅವಳು ಎಲ್ಲೋ ಒಂದು ತೊಗೊಂಡ್ಲು. ಇದೇ ನೋಡಿ ಶಾಪ್ ಬಂದುಬಿಟ್ಟು ಬಿಜಾಪುರದಲ್ಲಿ ಬಾಹುಬಲಿ ಆ್ಯಂಡ್ ಚರ್ಚೆಂದವರು ಬಿಜಾಪುರದಲ್ಲಿ ಒಂದು ಬ್ರಾಂಚ್ ಮಾಡಿದ್ದಾರೆ. ಹೋಗಿ ಬನ್ನಿ ಒಂದ್ಸಲ ವಿಸಿಟ್ ಕೊಟ್ಟು ಬನ್ನಿ. ಯಾವಾಗಲೂ ಕೂಡ ಬಿಜಾಪುರಕ್ಕೆ ಹೋದಾಗೆ ಚರ್ಚನ್ಗೆ ಹೋಗಬೇಕು ಅಂತ ಇರ್ತೀನಿ. ಬಟ್ ಏನಾದರೂ ಫಂಕ್ಷನ್ ಇದ್ದರೆ ಚರ್ಚನ್ಗೆ ಹೋಗಬೇಕು, ಯಾಕಂದರೆ ತುಂಬ ಜಾಸ್ತಿ ಸೀರೆ ತೊಗೋಬೇಕಾದ್ರೆ ಹೋಲ್ಸೇಲ್ ರೇಟಿಗೆಲ್ಲ ಕಡಿಮೆ ಸಿಗುತ್ತೆ. ಹೋಗೋಕ್ಕೆ ಆಗಿರಲಿಲ್ಲ. ನಾನು ಅನ್ಕೋತಾ ಇದ್ದೆ ಬಿಜಾಪುರದಲ್ಲಿ ಒಂದು ಶಾಪ್ ಆದರೆ ಚೆನ್ನಾಗಾಗುತ್ತೆ ಅಂತ. ಬಟ್ ಇದು ಈಗ ಇವರು ಓಪ್ನಿಂಗ್ ಮಾಡಿ ದೀಪಾವಳಿಗೆ ಓಪ್ನಿಂಗ್ ಮಾಡಿದ್ದಾರೆ. ಇನ್ನು ಮೇಲೆ ತುಂಬ ವೆರೈಟಿ ತರ್ತಾರೆ. ಅವ್ರು ಹೇಳ್ತಾಯಿದ್ರು ಚರ್ಚೆಂದೇ ಇಲ್ಲಿ ಸಿಗುತ್ತೆ ಬನ್ನಿ ಮೇಡಮ್ ಅಂದರು. ಇನ್ನು ನಾನು ಯಾವಾಗಲಾದರೂ ಬಿಜಾಪುರಕ್ಕೆ ಹೋಗೇ ಹೋಗ್ತಾ ಇರ್ತೀನಿ. ಹೋದಾಗ ಒಂದೊಂದು ಸೀರೆ ತೊಗೊಂಡೇ ಬರ್ತಾ ಇರ್ತೀನಿ. ನನಗೆ ಉಗಾದಿ ಹಬ್ಬಕ್ಕೆ ಇಷ್ಟು ಶಾಪಿಂಗ್ ನಾನು ಮಾಡ್ಕೊಂಡು ಬಂದೆ. ನಿಮಗೆ ಈ ಸೀರೆ ಒಳಗಡೆ ಯಾವುದು ಇಷ್ಟ ಆಯಿತು, ಯಾವುದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಾಯಕವೇ ಕೈಲಾಸ. Bye friends.